ಅವಳು ಪ್ರತಿಕ್ಷಣ ನೆನಪಾಗುತ್ತಾಳೆ. ನಸುಕಿನಲ್ಲಿ ಕಾಫಿ ಮಾಡುವಾಗ, ಬಿಸಿ ಬಿಸಿ ಕಾಫಿ ಕುಡಿಯುವಾಗ, ತುಳಸಿಗೆ ಕೈ ಮುಗಿಯುವಾಗ, ಅವಳ ಮಾತಿನಂತೆ ಟೆರೇಸಿನ ಪುಟ್ಟ ಕೈತೋಟದಲ್ಲಿ ಅರಳಿದ ಹೂ ನೋಡಿದಾಗ, ಅಂಗಳದಲ್ಲಿ ರಂಗೋಲಿ ಹಾಕುವಾಗ, ಸಂಸ್ಕಾರ, ನಡತೆ, ಘನತೆ ಎಂದು ಆಕೆ ಹೇಳಿಕೊಟ್ಟ ಪಾಠಗಳೆಲ್ಲ ಅನುಸರಿಸುವಾಗ ಅವಳು ನೆನಪಾಗುತ್ತಾಳೆ. ಅವಳು ನನ್ನಜ್ಜಿ, ಮಲೆನಾಡ ಅಜ್ಜಿ. ನನ್ನೂರು ಮಲೆನಾಡು. ನಾನು ಬೆಳೆದದ್ದು ಅಜ್ಜಿಯ ಮಡಿಲಲ್ಲಿ. ಅಲ್ಲಿನ ಬಹುಮುಖಿ ಸಂಸ್ಕೃತಿಯ ಪ್ರತಿರೂಪ ನನ್ನಜ್ಜಿ. ಬಹುಶಃ ಈ ತಲೆಮಾರು ಕಳೆದರೆ ನನ್ನ ಅಜ್ಜಿಯಂತಹ ಅಜ್ಜಿಯರು ಈ ಲೋಕದಿಂದಲೇ ಮರೆಯಾಗಿ ಹೋಗುತ್ತಾರೆ. ಅವರು ತಲೆತಲಾಂತರದಿಂದ ಅನುಸರಿಸಿಕೊಂಡು ಬಂದ ಕುಟುಂಬ ಪದ್ಧತಿ, ಸಂಪ್ರದಾಯ, ಜ್ಞಾನಧಾರೆ ಜಗತ್ತು ಮರೆತೇ ಹೋಗುತ್ತದೆ. ನನ್ನ ಅಜ್ಜಿ ವರ್ಷಗಟ್ಟಲೆ ಕಾಪಿಡುತ್ತಿದ್ದ ಉಪ್ಪಿನಕಾಯಿ ಇರಬಹುದು, ಬಾಣಂತನ ಮಾಡಲು ಬಳಸುತ್ತಿದ್ದ ಗಜ್ಜುಗದ ಖಾರ, ಒಂದು ಮನೆಯ ಸಂಭ್ರಮ ಇಡೀ ಊರಿನ ಸಂಭ್ರಮವಾಗುತ್ತಿದ್ದ ಪರಿ, ಇವೆಲ್ಲವೂ ಮುಂದಿನ ತಲೆಮಾರು ಕಾಣಲು ಸಾಧ್ಯವೇ ಇಲ್ಲ. ಹಾಗಾಗಿ ಈ ನೆನಪುಗಳು, ಸಂಪ್ರದಾಯ, ಆಲೋಚನೆಗಳು ಎಲ್ಲವೂ ಒಂದು ಕಡೆ ದಾಖಲಾಗಬೇಕು. ನನ್ನ ಅಜ್ಜಿ ನೆಪ ಮಾತ್ರವಾಗಿಯಾದರೂ ಒಂದು ತಲೆಮಾರಿನ ಸಂಸ್ಕೃತಿಯ ಪ್ರತಿಬಿಂಬವಾಗಬೇಕು. ಅಂತಹುದೊಂದು ಪ್ರಯತ್ನವೇ ಈ ಕೃತಿ ಮಲೆನಾಡ ಅಜ್ಜಿ. ಈ ಪುಸ್ತಕವನ್ನು ಪ್ರಕಟಿಸುತ್ತಿರುವ ವೀರಲೋಕ ಪ್ರಕಾಶನಕ್ಕೆ ನನ್ನ ಕೃತಜ್ಞತೆಗಳು.